ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವು ಬೆಳೆಗೆ ಬೆಂಬಲ ಬೆಲೆ ಘೋಷಿಸುವಂತೆ ಒತ್ತಾಯಿಸಿ ಮಾವು ಬೆಳೆಗಾರರು, ರೈತರು, ರೈತಪರ ಸಂಘಟನೆಗಳು ಇಂದು ಪ್ರತಿಭಟನೆ ನಡೆಸಿದರು. ಇನ್ನು ಸಾಂಕೇತಿಕವಾಗಿ ಇಂದು ಶ್ರೀನಿವಾಸಪುರ ಪಟ್ಟಣದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ ಮಾವು ಬೆಳೆಗಾರರು ಹಾಗೂ ರೈತರು ಮಾವಿಗೆ ಬೆಂಬಲ ಬೆಲೆ ಘೋಷಿಸಲು ಕೋಲಾರ ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದು, ಈ ಬಗ್ಗೆ ಕ್ರಮ ಸ್ಪಂದಿಸಲು 3 ದಿನಗಳ ಕಾಲ ಗಡುವು ನೀಡಿದ್ದು, ಇಲ್ಲದೆ ಹೋದಲ್ಲಿ ಶ್ರೀನಿವಾಸಪುರ ತಾಲೂಕು ಬಂದ್ ಕರೆ ನೀಡುವುದಾಗಿ ಮಾವು ಬೆಳೆಗಾರರ ಸಂಘ, ರೈತಪರ ಸಂಘಟನೆಗಳ ಮುಖಂಡರು ಹಾಗೂ ರೈತರು ಎಚ್ಚರಿಕೆ ನೀಡಿದ್ದು, ರಾಜ್ಯ ಸರ್ಕಾರ ಮಾವು ಬೆಳೆಗಾರರ ಸಂಕಷ್ಟ ಆಲಿಸಲು ಮಾವು ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಮಾವು ಬೆಳೆಗಾರ ಸಂಘದ ಅಧ್ಯಕ್ಷರು ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಒತ್ತಾಯಿಸಿದ್ದಾರೆ.
ಮಾವಿನ ಹಂಗಾಮ ಶುರುವಾಗಿ 15 ದಿನಗಳು ಕಳೆದಿದೆ. ಮಾವಿನ ಬೆಲೆ ತೀವ್ರವಾಗಿ ಕುಸಿತ ಕಂಡಿದೆ. 3,000 ರೂಪಾಯಿ, 4,000 ರೂಪಾಯಿಗೆ ಬಿಕ್ರಿ ಆಗ್ತಾ ಇದೆ. ಇವತ್ತು ರೈತರು ಮಾವಿನ ತೋಟಗಳಲ್ಲಿ ಮಾವಿನಕಾಯಿ ಕೀಳುವಂತ ಪರಿಸ್ಥಿತಿ ಇಲ್ಲ. ಕಿತ್ತಂತ ಮಾವಿನಕಾಯಿ ಕೂಲಿ ಆಳಿಗೂ ಟ್ರ್ಯಾಕ್ಟರ್ ಬಾಡಿಗೆಗಳಿಗೂ ಸಾಲ್ತಾ ಇಲ್ಲ. ಈ ವರ್ಷದ ಪೂರ್ತಿ ನಾವು ಮಾವನ್ನೇ ನಂಬಿಕೊಂಡು ಜೀವನ ಸಾಗಿಸಬೇಕಾದಂತಹ ಇವತ್ತು ರೈತರು ಬೀದಿಗೆ ಬಂದು ಹೋರಾಟ ಮಾಡುವಂತಾಗಿದೆ. ಇವತ್ತು ಈ ಕೂಡಲೇ ಸರ್ಕಾರ ಮುಂದೆ ಬರಬೇಕು, ಮಾವಿಗೆ ಬೆಂಬಲ ಬೆಲೆ ಘೋಷಣೆ ಆಗಬೇಕು. ನಿರಂತರವಾಗಿ ನಾವು ಈ ಮಾವಿನ ಬೆಳೆಯನ್ನು ನಂಬಿಕೊಂಡು ಈ ಭಾಗದ ಜನ ಬರಡು ಭೂಮಿಯಲ್ಲಿ ನೀರಾವರಿ ಯೋಜನೆಗಳು ಇಲ್ಲದೆ ನಾವು ಕೆಂಗೊಟ್ಟೋಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾವಿನ ಮೇಲೆ ಅವಲಂಬಿತರಾಗಿ ನಾವು ಜೀವನವನ್ನು ಸಾಗಿಸ್ತಾ ಇದ್ವಿ. ಈ ವರ್ಷ ಮಾವಿನ ಫಸಲು ಇಲ್ಲ, ಇದ್ದಂತ ಇರೋ ಬರೋ ಫಸಲಿಗೆ ಬೆಲೆಯೂ ಇಲ್ಲದೆ ಹಾಗೆ ಇವತ್ತು ರೈತರು ತುಂಬಾ ಸಂಕಷ್ಟಕ್ಕೀಡಾಗಿದ್ದಾರೆ. ದಯವಿಟ್ಟು ಈ ಕೂಡಲೇ ಸರ್ಕಾರ ಸ್ಪಂದಿಸಬೇಕು. ಈ ಮಾವಿನಕಾಯಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲೇಬೇಕು. ಅದರ ಜೊತೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸಮಾಲೋಚನೆಯನ್ನು ನಡೆಸಿ ನಿರಂತರವಾಗಿ ಪ್ರತಿ ವರ್ಷವೂ ಕೂಡ ನಾವು ಬೆಳೆದಂತಹ ಮಾವಿನಕಾಯಿಗೆ 15,000 ರೂಪಾಯಿಗಳ ಕನಿಷ್ಠ ಬೆಂಬಲ ಬೆಲೆ ನಿಗದಿಯನ್ನು ಮಾಡಿ ಘೋಷಣೆ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇಲ್ಲಿವರೆಗೂ ಇವತ್ತು ನಾವು ಸುಮಾರು 12 ಗಂಟೆಯಿಂದ ಇವತ್ತು ಎರಡೂವರೆ ಅವರ್ ನಾವು ಇಲ್ಲಿ ನಿರಂತರವಾಗಿ ನಡು ರಸ್ತೆಯಲ್ಲಿ ಕೂತ್ಕೊಂಡು ಸುಮಾರು ನೂರಾರು ಜನ ರೈತರು ಇಲ್ಲಿ ಧರಣಿ ಮಾಡ್ತಾ ಇದ್ರೆ ತಾಲೂಕು ದಂಡಾಧಿಕಾರಿಗಳು ಇಲ್ಲಿಗೆ ಬರಲಿಲ್ಲ, ನಮ್ಮ ನೋವನ್ನು ಕೇಳಲಿಲ್ಲ, ಜಿಲ್ಲಾಧಿಕಾರಿಗಳು ಬರಲಿಲ್ಲ, ಉಸ್ತುವಾರಿ ಮಂತ್ರಿಗಳು ಬರಲಿಲ್ಲ. ನಾವು 2.5 ಅವರ್ ಆಗಿದೆ. ಬೆಂಗಳೂರಿನಿಂದ ಮುಖ್ಯಮಂತ್ರಿಗಳು ಬರ್ಬೋದು ಇಲ್ಲಿಗೆ ಅಷ್ಟೊತ್ತಿನಲ್ಲಿ, ಆದರೆ ಯಾರು ನಮಗೆ ಸ್ಪಂದನೆ ಕೊಡ್ತಾ ಇಲ್ಲ. ಪೊಲೀಸ್ ಇಲಾಖೆಯವರು ಕೂಡಲೇ ಬಂದು ನೀವು ತೆರವುಗೊಳಿಸಿ, ನೀವು ತೆರವುಗೊಳಿಸಿ ಅಂತೇಳಿ ನಮಗೆ ಧಮಕಿ ಹಾಕ್ತಾ ಇದ್ದಾರೆ ವಿನಃ ಇಲ್ಲಿವರೆಗೂ ಯಾವುದೇ ಅಧಿಕಾರಿ ಬಂದು ನಿಮ್ಮ ಕಷ್ಟ ಏನು, ನಿಮ್ಮ ನೋವೇನು, ನಿಮ್ಮ ನೋವನ್ನು ನಾವು ಸರ್ಕಾರಕ್ಕೆ ತಲುಪಿಸ್ತೀವಿ ಅಥವಾ ಸರ್ಕಾರವನ್ನು ಇಲ್ಲಿಗೆ ಕರೆಸ್ತೀವಿ ಅನ್ನೋ ಮಾತನ್ನು ಸಹ ಹೇಳದೆ ನಿರ್ಲಕ್ಷ್ಯ ಮಾಡಿದರೆ ಇವರೆಲ್ಲರಿಗೂ ಮಾವು ಬೆಳೆಗಾರರ ಕಡೆಯಿಂದ ಧಿಕ್ಕಾರವಿರುತ್ತದೆ.
ಸತ್ಯದ ಕನ್ನಡಿ.